ಚಿತ್ರದುರ್ಗದಲ್ಲಿ ಸೀಬರ್ಡ್ ಬಸ್ಸು ದುರಂತ ಆಗಿದೆ. ಬಸ್ಸೇ ಹತ್ಕೊಂಡು ಉರಿದು ಸುಟ್ಟೋಗಿದೆ. ಆದರೆ ಈ ಸೀಬರ್ಡ್ ಅದು ಬೇರೆ ಟ್ಯಾಂಕರ್ ಬಂದುಬಿಟ್ಟು ಅವರಿಗೆ ಒಂದು ಹೊಡೆದು ಅವರು ತೀರ್ಕೊಂಡಿದ್ದಾರೆ, ಎಲ್ಲರೂ ಸುಟ್ಟೋಗ್ಬಿಟ್ಟಿದೆ ಬಸ್ಸು. ಓಕೆ, ಆದರೆ ಇವ್ರುಗಳು ಮೇಲ್ಗಡೆಗೆ ಪೇಂಟು ಮತ್ತು ಆಯಿಲ್ಗಳನ್ನೆಲ್ಲ ಮೇಲ್ಗಡೆ ಹಾಕ್ಕೊಂಬರೋದು ತಪ್ಪು.
ಆ್ಯಕ್ಚುಲಿ ಸೀಬರ್ಡು ನಮ್ಮೂರಿಗೂ ಬರುತ್ತೆ, ಬಟ್ ಒಳ್ಳೆ ಸರ್ವಿಸ್ ಕೊಡ್ತಾಯಿದ್ರು.
ಆದರೆ ಅವ್ರದ್ದೊಂದು ತಪ್ಪೇನೆಂದರೆ,
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ನಮ್ಮೂರಲ್ಲೂ ಅಷ್ಟೇ, ಎಲ್ಲರೂ ಸೀಬರ್ಡಿಗೆ ಹೋಗ್ತಾರೆ. ಎಲ್ಲರೂ ಜಾಸ್ತಿ ಜನ ನಮ್ಮ ಕಡೆಯವರು ಬೆಂಗಳೂರಲ್ಲೇ ಇದ್ದಾರೆ, ನಮ್ಮ ಜಿಲ್ಲೆಯವರು ಎಲ್ಲರೂ ಸೀಬರ್ಡನ್ನೇ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಸೀಬರ್ಡ್ ಬಸ್ಸಲ್ಲಿ ಸ್ಲೀಪಿಂಗು ಇದೆ ಅಂತ ಎಲ್ಲ ಸೀಬರ್ಡಿಗೆ ಬರ್ತಾರೆ, ಸೀಬರ್ಡು ಸೀಬರ್ಡು ಅಂದ್ಕೊಂಡು. ಆದರೆ ನೋಡಿರಿ, ಇವರು ಒಳ್ಳೆಯ ಬಸ್ಸನ್ನು ಬಿಟ್ಟಿಲ್ವಂತೆ. ಏನೋ ರ ಇವಾಗ ರಜಾ ದಿನಗಳಂತ ಎಕ್ಸ್ಟ್ರಾ ಬಸ್ ಬಿಟ್ಟಿದ್ದಾರೆ. ಎಕ್ಸ್ಟ್ರಾ ಬಸ್ ಬಿಡುವಾಗ ಒಳ್ಳೆ ಬಸ್ ಇದ್ದರೆ ಬಿಡಬೇಕು, ಇಲ್ಲಾಂದರೆ ಹಾಳಾಗೋಗಿರೋ ಕಿತ್ತೋಗಿರೋ ಬಸ್ಗಳನ್ನು, ಕಿಟಕಿ ತೆಗಿಯೋಕ್ಕಾಗದಿರೋ ಬಸ್ಗಳನ್ನೆಲ್ಲ ಯಾಕೆ ಬಿಡಬೇಕು? ದುಡ್ಡು ಮಾಡಬೇಕಂತ ಅಂದರೆ ಮ ಜನರ ಪ್ರಾಣ ತೆಗಿಬೇಕಾ? ಒಳ್ಳೆ ಬಸ್ಸಾಗಿದ್ದರೆ ಅಟ್ಲೀಸ್ಟ್ ಅವರು ಕಿಟಕಿ ತೆಗೆದು ಹಾರಿಬಿಡ್ತಾಯಿದ್ರು, ಸ್ವಲ್ಪ ಜೀವ ಆದರೂ ಉಳೀತಾಯಿತ್ತು. ಅದ್ರ ಬಿಟ್ಬಿಟ್ಟು ಈ ಥರದ್ದು ಕಿತ್ತೋಗಿರೋ ಬಸ್ಗಳನ್ನೆಲ್ಲ ಬಿಟ್ಟರೆ ಆ ಥರ ಪಾಪ ಎಲ್ಲ ಇವಾಗ ನೋಡಿ ಬೆಂಕಿ ಹತ್ತಿ ಉರಿದು ಎಷ್ಟೊಂದು ಜನ ಸತ್ತೋಗ್ಬಿಟ್ಟಿದ್ದಾರೆ. ಅವರಿಗೆ ಅವ್ರ ಮನೆಯವರಿಗೆ ಎಷ್ಟು ಬೇಜಾರು. ಬಸ್ಗಳಲ್ಲಿ ಸುರಕ್ಷತೆಯೇ ಇಲ್ಲ. ಅದರಲ್ಲೂ ಈ ಈ ಪೊಲೀಸರು ಬೇರೆ ಈಗ ಕುಡ್ಕೊಂಡು ಡ್ರೈವ್ ಮಾಡೋರನ್ನ ಹಿಡಿಯಲ್ಲ, ದುಡ್ಡು ಕೊಟ್ಟ ಕೂಡಲೇ ಅವ್ರನ್ನ ಬಿಟ್ಬಿಡ್ತಾರೆ. ಈ ಪೊಲೀಸರ ಮನೆಯೇ ಹಾಳಾಗೋಗುತ್ತೆ ಆ ಥರ ಮಾಡಿ ದುಡ್ಡು ತಗೊಂಡು ಕುಡುಕರನ್ನೆಲ್ಲ ಬಿಟ್ಬಿಟ್ರೆ. ಟ್ರಕ್ಕು ಡ್ರೈವರ್ಗಳು, ಬಸ್ ಡ್ರೈವರ್ಗಳು, ದೊಡ್ಡ ದೊಡ್ಡ ವೆಹಿಕಲ್ ಡ್ರೈವರ್ಗಳು ಕುಡ್ಕೊಂಡು ಹೋಗಿ ಬೇರೆಯವರಿಗೆ ಗುದ್ದಿದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಈ ಪೊಲೀಸರ ಮನೆಯವರು ಯಾರಾದರೂ ಸತ್ತೋದ್ರೆ ಅವರಿಗೆ ಎಷ್ಟು ದುಃಖ ಆಗುತ್ತೆ. ಹಂಗೆ ಅಲ್ವಾ ಬೇರೆಯವ್ರ ಮನೆಯವರು ದುಡ್ಡು ತಗೊಂಡು ಬಿಟ್ಬಿಡೋದು. ಓವರ್ಲೋಡು ಓವರ್ಲೋಡ್ಗಳ ಟ್ರಕ್ಗಳು ನಮ್ಮೂರಿಗೆ ಹೋಗುವಾಗ ನೋಡಬೇಕು. ಓವರ್ಲೋಡ್ ಟ್ರಕ್ಗಳು ಅಂದರೆ ಟ್ರಕ್ಕು ಕೆಳಗಡೆಗೆ, ಟ್ರಕ್ ಮೇಲ್ಗಡೆಗೂ ಎಷ್ಟು ಟ್ರಕ್ ಹೈಟ್ ಇರುತ್ತಲ್ಲ ಅದರಷ್ಟೇ ಸಾಮಾನು ಮೇಲ್ಗಡೆಗೂ ತುಂಬಿರ್ತಾರೆ. ಎಷ್ಟೋ ಕಡೆಗೆ ಉರುಳು ಬಿದ್ದಿರ್ತವೆ ಟ್ರಕ್ಗಳು. ನಮ್ಮ ಕಾರವಾರಕ್ಕೆ ಹೋಗು ಬೆಂಗಳೂರಿಂದ ಕಾರವಾರಕ್ಕೆ ಹೋಗೋ ರೋಡಲ್ಲಿ, ಹುಬ್ಬಳ್ಳಿಯಿಂದ ಯಲ್ಲಾಪುರಕ್ಕೆ, ಯಲ್ಲಾಪುರದಿಂದ ಅಂಕೋಲಕ್ಕೆ ಹೋಗೋ ರೋಡಲ್ಲಿ ಎಷ್ಟೊಂದು ಟ್ರಕ್ಕುಗಳು ಉಲ್ಟಾ ಬಿದ್ದಿರ್ತವೆ. ಎಷ್ಟೋ ಅಪಘಾತಗಳು. ಯಾವಾಗ ನೋಡಿದ್ರು ಕಾರಿಗೆ ಲಾರಿ ಡಿಕ್ಕಿ ಹೊಡೀತು, ಅದಕ್ಕೆ ಹೊಡೀತು, ಇದಕ್ಕೆ ಹೊಡೀತು. ಅವರು ಕುಡ್ಕೊಂಡು ಏನೋ ನಶೆಯಲ್ಲಿ ಎಲ್ಲ ಗಾಡಿ ಓಡಿಸ್ತಾರೆ. ಅವರಿಗಾದರೂ ಬುದ್ಧಿ ಇರಬೇಕು. ಡ್ರೈವರ್ಗಳು ನಶೆ ಮಾಡೋ ಅಂಥ ಡ್ರೈವರ್ಗಳನ್ನ ಅವ್ರು ಬಿಡಲೇಬಾರ್ದು ಕಂಪನಿಯವರು. ಅವನು ನಶೆ ಮಾಡ್ತಾನೆ, ಕುಡಿತಾನೆ ಅಂದರೆ ಅವನು ಡ್ರೈವರ್ ಕೆಲಸಕ್ಕೆ ಲಾಯಕ್ಕಿಲ್ಲ ಅಂತ ತಗೊಳ್ಳೇಬಾರ್ದು. ಎಲ್ಲ ಡ್ರೈವರ್ಗಳು ಅಷ್ಟೇ, ಯಾವುದೇ ಬಸ್ ಡ್ರೈವರ್ ಆಗಲಿ ಲಾರಿ ಡ್ರೈವರ್ ಎಲ್ಲರೂ ಕುಡುಕರುಗಳೇ ಜಾಸ್ತಿ. ಅಂಥವ್ರನ್ನ ಆ್ಯಕ್ಚುಲಿ ಅವರು ಇಟ್ಕೊಳ್ಳೇಬಾರ್ದು. ಯಾಕೆ ಇಟ್ಕೋಬೇಕು? ಅದಕ್ಕಾಗಿ ಜಾಸ್ತಿ ಜನ ಗೌರ್ಮೆಂಟ್ ಬಸ್ಗಳಿಗೆ ಹೋಗಿ, ಗೌರ್ಮೆಂಟ್ ಬಸ್ಗಳಲ್ಲಿ ಒಳ್ಳೆ ಫೆಸಿಲಿಟೀಸ್ ಕೊಡಿ, ಗೌರ್ಮೆಂಟ್ ಬಸ್ಗಳಿಗೆ ಹೋಗಿ. ಪ್ರೈವೇಟ್ಗಳ ವ್ಯವಹಾರನೇ ಬೇಡ. ಈ ಗೌರ್ಮೆಂಟ್ಗಳಲ್ಲಾದರೆ ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ತಾರೆ ಡ್ರೈವರ್ಗಳು ಎಲ್ಲ ಸ್ವಲ್ಪ ಹೆದರ್ಕೊಂಡು, ಗೌರ್ಮೆಂಟ್ ಜಾಬು ಅಂತ ಹೆದರ್ಕೊಂಡು ಕುಡಿಯೋದು ಪಡಿಯೋದೆಲ್ಲ ಮಾಡಲ್ಲ. ಬಸ್ಸು ಅಟ್ಲೀಸ್ಟು ಬಸ್ಸು ಬಸ್ಸು ಡ್ರೈವಿಂಗ್ ಮಾಡುವಾಗ ಅವ್ರು ಆ ಥರ ಮಾಡಲ್ಲ. ಆದರೆ ಈ ಪ್ರೈವೇಟ್ನವ್ರು ಯಾರೂ ಹೆದರೋದಿಲ್ಲ, ಈ ಥರ ಮಾಡ್ತಾರೆ. ಈ ಪ್ರೈವೇಟ್ ಓನರ್ಗಳು ಅಷ್ಟೇ, ಈ ಕುಡ್ಕರನ್ನು ಪಡ್ಕರನ್ನು ನಶೆ ಇದ್ದವ್ರನ್ನು ಯಾಕೆ ಈ ಲಾರಿ ಡ್ರೈವರು ಬಸ್ ಡ್ರೈವರಾಗಿ ತಗೊಳ್ಳೇಬಾರ್ದು. ಇದರಿಂದ ನೋಡಿ ಎಷ್ಟು ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ಈ ಸೀಬರ್ಡು ಈಗ ನಮ್ಮೂರ ಕಡೆಗೆ ಹೋಗೋ ಬಸ್ಗಳಲ್ಲಿ ಎಷ್ಟೋ ಲಗೇಜ್ಗಳು ತುಂಬಿರುತ್ತೆ. ಅವಕ್ಕೆ ಹಣ್ಣುಗಳು, ತಿಂಡಿ ಸಾಮಾನಾದರೆ ಪರವಾಗಿಲ್ಲ, ಏನೋ ಆ ಕಡೆಯಿಂದ ಈ ಕಡೆ ಬರುತ್ತೆ. ಆದರೆ ಈ ಪೇಪರ್ಗಳು, ಆಮೇಲೆ ಪೇಂಟ್ಗಳು, ಆಯಿಲ್ಗಳು ಅಂದರೆ ಸುಟ್ಟು ಬೆಂಕಿ ತಗುಲುವಂಥ ಯಾವುದೇ ಐಟಮ್ಸ್ಗಳನ್ನ ಬಸ್ಸಲ್ಲಿ ತಗೊಂಡು ಹೋಗಬಾರ್ದು. ಯಾಕಂತಂದರೆ ಇವರು ಪ್ಯಾ ಇದು ಲಗೇಜೆಲ್ಲ ಊರಿಂದ, ಈಗ ನಮ್ಮೂರಿಂದ ಕಾರವಾರದಿಂದ ಅಂಕೋಲ, ಕಾರವಾರದಿಂದ ಸೀಬರ್ಡಲ್ಲಿ ಹಾಕ್ಕೊಂಡು ಬೆಂಗ್ಳೂರಿಗೆ ತರ್ತಾರೆ, ಬೆಂಗಳೂರಿಂದ ಕಾ ತಗೊಂಡೋಗ್ತಾರೆ. ಹೀಗೆ ಎಲ್ಲ ಊರುಗಳಿಗೂ ಅವರು ಲಗೇಜ್ಗಳನ್ನು ಆ ಊರಿಂದ ಈ ಊರಿಗೆ ಹಾಕೋದನ್ನು ಮಾಡ್ತಾರೆ. ಆದರೆ ಹಾಕಿ ಪರವಾಗಿಲ್ಲ, ಆಹಾರದ ವಸ್ತು ಪರವಾಗಿಲ್ಲ, ಇದು ಬ ಹಣ್ಣುಗಳು ಪರವಾಗಿಲ್ಲ, ಉಳಿದಿದ್ದೆಲ್ಲ ಬೆಂಕಿ ಬೀಳುವಂಥ ವಸ್ತುಗಳನ್ನು ತಗೊಂಡು ಹೋಗಬೇಡ್ರಿ ಲಗೇಜಾಗಿ. ಯಾಕಂತಂದರೆ ಪ್ರಯಾಣಿಕರ ಲಗೇಜ್ ಬಿಟ್ಟು ಉಳಿದಿದ್ದೆಲ್ಲ ತಗೊಂಡೋಗೋದು ತಪ್ಪದು. ಏನೋ ಹಣ್ಣುಗಳು ಈ ಊರಿಂದ ಆ ಊರಿಗೆ, ಏನೋ ಆಹಾರ ಪದಾರ್ಥ ಬೆಂಗಳೂರಿಂದ ಕಾರವಾರಕ್ಕೆ ತಗೊಂಡು ಹೋದರೆ ಪರವಾಗಿಲ್ಲ. ಆ ಪೇಂಟ್ ಡಬ್ಬ ಇದು ಎಲ್ಲ ಯಾಕೆ ಸಾಗಿಸ್ಬೇಕು? ಅವ್ರು ಬೇಕಾದರೆ ಟ್ರೈನ್ನಲ್ಲೋ ಅಥವಾ ಯಾವುದಾದ್ರು ಟ್ರಕ್ಕಲ್ಲೋ ಅಥವಾ ವ್ಯಾನಲ್ಲೋ ಕಳಿಸ್ತಾರೆ. ಅದ್ರ ಬಿಟ್ಬಿಟ್ಟು ಇವರು ಯಾವುದೋ ಕಂಪನಿದು ಪೇಂಟ್ ಡಬ್ಬಗಳನ್ನು ಮತ್ತು ಏನು ಸುಟ್ಟೋಗುವಂಥ ಪದಾರ್ಥಗಳನ್ನು ಇಲ್ಲಿಂದ ಅಲ್ಲಿಗೆ ಸಾಗಿಸೋದು ತುಂಬ ತಪ್ಪು. ಅದನ್ನೆಲ್ಲ ಬಸ್ನವರು ಸಾಗಿಸ್ಬಾರ್ದು. ಪ್ರಯಾಣಿಕರ ಲಗೇಜ್ ಇದ್ದರೆ ಪರವಾಗಿಲ್ಲ. ಪ್ರಯಾಣಿಕರ ಲಗೇಜನ್ನು ಹೆವಿ ಲಗೇಜಲ್ಲ, ಏನೋ ಮೂರು ನಾಲ್ಕು ಸೂಟ್ಕೇಸು ಪರವಾಗಿಲ್ಲ. ಅದಕ್ಕಿಂತ ಜಾಸ್ತಿ ಅವುಗಳನ್ನೆಲ್ಲ ತಗೊಂಡು ಸುಟ್ಟೋಗುವಂಥದ್ದು ತಗೊಂಡು ಹೋಗಬೇಡ್ರಿ. ಯಾಕಂತಂದರೆ ಇವಾಗ ನೋಡಿ ಹೇಗಾಯಿತು. ಸೀಬರ್ಡಿಗೆ ಎಷ್ಟು ಒಳ್ಳೆಯ ಹೆಸರಿತ್ತು. ನಮ್ಮೂರ ಕಡೆಗೆ ಎಲ್ರೂ ಸೀಬರ್ಡಿಗೆ ಹೋಗೋದು. ಇವಾಗ ನಮಗೆ ಸೀಬರ್ಡಿಗೆ ಹೋಗೋಕ್ಕೆ ಹೆದರಿಕೆ. ಸೀಬರ್ಡೇ ಅಂತಲ್ಲ, ಯಾವುದೇ ಖಾಸಗಿ ವಾಹನದಲ್ಲೂ ಇವಾಗ ಸ್ಲೀಪರ್ ಕೋಚಿಗೆಲ್ಲ ಹೋಗೋದೇ ಹೆದರಿಕೆ. ಆ್ಯಕ್ಚುಲಿ ಟ್ರೈನು ಮತ್ತು ಗೌರ್ಮೆಂಟ್ ಬಸ್ಗಳೇ ಒಳ್ಳೆಯದು. ಟ್ರೈನು ಮತ್ತು ಗೌರ್ಮೆಂಟ್ ಬಸ್ಸಲ್ಲಿ ಹೋದರೆ ಯಾವುದೂ ಪ್ರಾಬ್ಲಮ್ಸ್ ಇರಲ್ಲ. ಮತ್ತು ಸ್ಲೀಪರ್ ಕೋಚಿಗೆ ಹೋಗುವವರು ಏನೋ ಹಾಸಿಗೆ ಸಿಕ್ಕಿದೆ ಅಂತ ಮಲ್ಕೊಂಡು ಬಿಡಬೇಡ್ರಿ. ಎಚ್ಚರಾಗೆ ಇದ್ದರೆ ಸ್ವಲ್ಪ ಫಾಸ್ಟ್ ಫಾಸ್ಟ್ ಈ ಥರ ಬೆಂಕಿ ಗಿಂಕಿ ಆದಾಗ ಅಲ್ಲಿ ಏನೋ ಒಂದು ಮಾಡಿಕೊಂಡು ಹಾರ್ಬೋದು, ಕಿಟಕಿಯಿಂದ ಹಾರ್ಬೋದು, ಏನಾದರೂ ಮಾಡ್ಬೋದು. ಮತ್ತು ಪ್ರೈವೇಟ್ ಬಸ್ನವರು ಒಂದು ಎರಡು ಮೂರು ಎಕ್ಸಿಸ್ಟ್ ಇಡಬೇಕು ಹೊರಗಡೆ ಹೋಗೋಕ್ಕೆ. ಹಿಂದ್ಗಡೆಗೆ ಒಂದು ಎರಡು ಮೂರು ಬಾಗಿಲುಗಳು ಇಡಬೇಕು. ಮತ್ತು ಒಂದು ಎರಡು ಕ್ಲೀನರ್ ಇಡಬೇಕು. ಒಂದು ಒಂದು ಕ್ಲೀನರ್ ಹಿಂದ್ಗಡೆ ಕೂತರೆ ಒಂದು ಕ್ಲೀನರ್ ಮುಂದ್ಗಡೆ ಕೂತಿರಬೇಕು. ಯಾಕಂತ ಅಂದರೆ ಹಿಂದ್ಗಡೆಗೆ ಒಬ್ಬ ಕ್ಲೀನರ್ ಕೂತು ಮುಂದ್ಗಡೆಗೆ ಆದರೆ ಬೆಂಕಿ ಹೊತ್ಕೊಂತು ಅಂತಂದರೆ ಡ್ರೈವರು ಕ್ಲೀನರೆಲ್ಲ ಮೇಲುಗಡೆ ಹೋಗ್ಬಿಟ್ರು ಹಿಂದ್ಗಡೆಗೆ ಇರುವಂಥ ಕ್ಲೀನರ್ಗಳು ಅದನ್ನು ಅವನು ಬಾಗಿಲಲ್ಲಾದರೂ ಹೊಡಿತಾನೆ.
ಯಾವುದೇ ಬಸ್ ಆಗಲಿ ಎರಡು ಡ್ರೈವರು, ಒಂದು ಕ್ಲೀನರು ಇರಲೇಬೇಕು. ಆ ಕ್ಲೀನರಿಗೆ ಅವನು ಕ್ಲೀನರು ಹಿಂದ್ಗಡೆನೇ ಕುತ್ಕೋಬೇಕು, ಮುಂದ್ಗಡೆ ಕುತ್ಕೋಬಾರ್ದು. ಯಾಕಂದರೆ ಮುಂದ್ಗಡೆ ಆಕ್ಸಿಡೆಂಟ್ ಆದರೆ ಹಿಂದ್ಗಡೆ ಕ್ಲೀನರು ಅಲ್ಲಿ ಹಿಂದ್ಗಡೆಗೆ ಬಾಗಿಲ ಇರಬೇಕು. ಹಿಂದ್ಗಡೆಗೆ ಒಂದು ಸೇಫ್ಟಿ ಬಾಗಿಲ, ಹಿಂದ್ಗಡೆಗೋ ಸೈಡಿಗೋ ಒಂದು ಸೇಫ್, ಮುಂದ್ಗಡೆ ಒಂದು ಬಾಗಿಲ ಇದ್ದರೆ ಹಿಂದ್ಗಡೆಗೂ ಸೇಫ್ಟಿ ಬಾಗಿಲುಗಳಿರಬೇಕು. ಆಮೇಲೆ ಹ್ಯಾಮರ್ಗಳು ಇಟ್ಕೊಂಡಿರಬೇಕು. ಮತ್ತು ಏನೇ ಬೆಂಕಿ ಅವಘಡ ಆದರೂ ಅದನ್ನು ನಂದಿಸುವಂಥ ಅನಿಲಗಳನ್ನು ಇಟ್ಕೊಂಡಿರಬೇಕು. ಅದರದ್ದು ಒಂದು ಸಿಲಿಂಡ್ರು, ಬೆಂಕಿ ಆರಿಸುವಂಥ ಇದು ಅನಿಲದ ಸಿಲಿಂಡ್ರ್ಗಳನ್ನು ಯಾವತ್ತೂ ಬಸ್ಸಲ್ಲಿ ಎರಡೋ ಮೂರೋ ಇಟ್ಟಿರಬೇಕು. ಹಿಂದ್ಗಡೆಗೆ, ಮುಂದ್ಗಡೆಗೆ ಎರಡು, ಹಿಂದ್ಗಡೆಗಡೆ ಇಟ್ಟಿರಬೇಕು. ಈ ಥರ ಬೆಂಕಿ ಆದಾಗ ಅದನ್ನು ಹಾಕಿಬಿಟ್ರೆ ಬೆಂಕಿ ನಂದೋಗುತ್ತೆ. ಬೆಂಕಿ ಆದಾಗ ಅನಿಲಗಳನ್ನು ಹಾಕಿ ಬೆಂಕಿ ನಂದಿಸ್ಕೊಂಡಿದ್ರೆ ಆಗೋಗ್ತಾಯಿತ್ತು. ಈಗ ಮತ್ತು ಸ್ಲೀಪರ್ ಕೋಚೇ ಬೇಡ, ಸ್ಲೀಪರ್ ಕೋಚ್ ಬಸ್ಸನ್ನೇ ತೆಗೀರಿ. ಯಾಕಂದರೆ ಕೆಳಗಡೆಗೆ ಇದ್ದಿದ್ದರೆ ಹೆಂಗಾದರೂ ಆರಿಬಿಡ್ತಾಯಿದ್ರು. ಸ್ಲೀಪರ್ ಕೋಚ್ ಬಸ್ಗಳು ಬೇಡ. ಸರಿಯಾದ ಕಿಟಕಿಗಳಲ್ಲಿ ಸರಿಯಾಗಿದೆಯಾ, ಗ್ಲಾಸ್ಗಳು ತೆಗಿಯೋಕ್ಕಾಗುತ್ತಾ, ಆ ಥರ ಬಸ್ಗಳನ್ನು ಮಾತ್ರ ಪ್ರಯಾಣ ಮಾಡಿರಿ ಇನ್ನು ಮುಂದೆ. ಫೈರ್ ಪ್ರೂಫ್ ಮಟೀರಿಯಲನ್ನು ಬಸ್ಗಳಿಗೆ ಬಳಸಬೇಕು. ಇಲ್ಲಾಂದರೆ ಫೈರ್ ಹಿಡ್ಕೊಂಡ್ರು ಫ ಬಸ್ಸಿಗೆ ಹೊತ್ತು ಉರಿಬಾರ್ದು ಆ ಥರದ್ದು. ಆಮೇಲೆ ಎಲ್ಲರೂ ಅಷ್ಟೇ ನಿದ್ರೆ ಜಾರಬಾರ್ದು. ಊರಿಗೆ ಹೋಗುವವರೆಗೆ ಸ್ವಲ್ಪ ಎಚ್ಚರಾಗೇ ಇರ್ರಿ. ಅದೇನು ಕುಂಭಕರ್ಣನ ಥರ ಬಸ್ಸಲ್ಲಿ ನಿದ್ರೆ ಮಾಡೋದು, ಊರಿಗೆ ಹೋಗಿ ಮಲ್ಕೋಬೋದಲ್ಲ ಆರಾಮಾಗಿ. ಸ್ಲೀಪರ್ ಕೋಚಿಗೆ ಆದಷ್ಟು ಕೆಳಗಡೆನೇ ಸೀಟ್ ಸಿಕ್ಕರೆ ಕೂತ್ಕೊಳ್ಳಿ. ಸ್ಲೀಪರ್ ಕೋಚಿಗೆ ಹೋಗಲೇಬೇಡ್ರಿ. ಗೌರ್ಮೆಂಟ್ ಬಸ್ಗಳಲ್ಲಿ, ಟ್ರೈನ್ಗಳಲ್ಲಿ ಪ್ರಯಾಣ ಮಾಡಿ. ಈ ಸ್ಲೀಪರ್ ಕೋಚ್ ಅನ್ನೋದೇ ಬೇಡವೇ ಬೇಡ ಇವನ್ ಮುಂದೆ. ಆಮೇಲೆ ಬಸ್ಸಲ್ಲಿ ಮಲಗಬೇಡ್ರಿ, ದಯವಿಟ್ಟು ಎದ್ಕೊಂಡು ಇರಿ. ಏನಾದರೂ ಆದರೆ ಎದ್ದು ಓಡ್ಬೋದು. ಮತ್ತು ಈ ಕುಡುಕರಿಗೆ ಪಡುಕರಿಗೆ ವಾಹನ ಚಲಾಯಿಸೋಕ್ಕೆ ಬಿಡಬೇಡ್ರಿ. ಈ ಪೊಲೀಸವರು ಸ್ವಲ್ಪ ದುಡ್ಡು ತಗೊಳ್ಳೋದನ್ನು ಕಮ್ಮಿ ಮಾಡಿ, ಕುಡುಕರ ಡ್ರೈವರ್ಗಳನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಿ. ದೇಶದ ಕೆಲವು ಪೊಲೀಸರು ಸರಿ ಇಲ್ಲ. ಕುಡುಕರು ಪಡ್ಕರ ಹತ್ರ, ಡ್ರೈವರ್ಗಳ ಹತ್ರ ದುಡ್ಡು ತಗೊಂಡು ಅವ್ರನ್ನ ಬಿಟ್ಬಿಡ್ತಾರೆ. ಈ ಥರ ಅವಘಡಗಳು ಆಗ್ತಾನೆ ಇರ್ತವೆ. ಮತ್ತು ಫಸ್ಟ್ ಆಫ್ ಆಲ್ ಈ ಸರ್ಕಾರ ಈ ಸರಾಯಿ ಅಂಗಡಿಗಳನ್ನು, ಸರಾಯಿ ಫ್ಯಾಕ್ಟ್ರಿಗಳನ್ನು, ಈ ಗಾಂಜಾ ಮತ್ತು ಡ್ರಗ್ಸು ಇವುಗಳನ್ನೆಲ್ಲ ಬಂದ್ ಮಾಡಬೇಕು. ಸರಾಯಿಯಿಂದಲೇ ನಮಗೆ ಜಾಸ್ತಿ ಟ್ಯಾಕ್ಸ್ ಬಂದು ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ಅಂದರೆ ಇದೇ ಥರ ಅವಘಡಗಳಾಗ್ತಾ ಇರ್ತವೆ. ನಮ್ಮ ಪ್ರಧಾನಿಗಳು ಸ್ವಲ್ಪ ಲಕ್ಷ್ಯ ಕೊಡಬೇಕು. ಸಾರಾಯಿ, ಡ್ರಗ್ಸು ಇವೆಲ್ಲ ಯಾಕೆ ಬೇಕು ನಮ್ಮ ದೇಶಕ್ಕೆ? ಮುಂಚೆ ಬಡ ದೇಶ, ಸ್ವಲ್ಪ ಉದ್ಧಾರ ಆಗಬೇಕಂತಂದರೆ ಅವನ್ನೆಲ್ಲ ಬಂದ್ ಮಾಡಬೇಕು. ಅದೆಷ್ಟೇ ಕೋಟಿ ದುಡ್ಡು ಆ ಸರಾಯಿಂದ ಬರಲಿ, ನಮಗೆ ಬೇಕಾಗಿಲ್ಲ. ಫಸ್ಟು ಸಾರಾಯಿ ಫ್ಯಾಕ್ಟ್ರಿಗಳನ್ನು ಇವುಗಳನ್ನೆಲ್ಲ ಮುಚ್ಚಾಕಿದರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ಇಲ್ಲಾಂದರೆ ಇದೇ ಥರದ ಅವಘಡಗಳು ಆಗ್ತಾನೆ ಇರುತ್ತೆ. ದೇಶದಲ್ಲಿ ಜನರು ಎಚ್ಚೆತ್ಕೊಳ್ಬೇಕು. ಈ ಸರಾಯಿಂದ, ಈ ಡ್ರಗ್ಸಿಂದ ನಮಗೆ ಪ್ರಾಬ್ಲಮ್ಗಳಾಗ್ತಾ ಇದೆ ಅಂದಾಗ ನಮ್ಮ ಊರುಗಳಲ್ಲಿ ಎಲ್ಲರೂ ಎಚ್ಚೆತ್ತು ನಮ್ಮ ಊರುಗಳಲ್ಲಿ ಯಾವುದೇ ಸಾರಾಯಿ ಫ್ಯಾಕ್ಟ್ರಿಗಳಲ್ಲಿ, ಸಾರಾಯಿ ಅಂಗಡಿಗಳಲ್ಲಿ ಇಟ್ಕೊಳ್ಳಲು ಬಿಡಬಾರ್ದು. ಅದನ್ನು ಧ್ವಂಸ ಮಾಡಬೇಕು. ಆವಾಗಲೇ ನಮ್ಮ ದೇಶ ಉದ್ಧಾರ ಆಗೋದು, ಈ ಥರ ಅವಘಡಗಳು, ಅಪಘಾತಗಳು ಕಮ್ಮಿ ಆಗೋದು ಅಷ್ಟೇ. ಈ ಕೆಟ್ಟ ಚಟದಿಂದ ನಮ್ಮ ದೇಶನೇ ಹಾಳಾಗ್ತಾ ಇದೆ. ಅದನ್ನು ಈ ಪ್ರಧಾನಿಗಳು, ಎಲ್ಲ ಮಂತ್ರಿಗಳು ಎಲ್ಲ ಚರ್ಚಿಸಿ ಅವನ್ನೆಲ್ಲ ಬಂದ್ ಮಾಡಬೇಕು. ಇದೇ ಒಳ್ಳೆಯದು. ಇಲ್ಲ ಅಂತಂದರೆ ಈ ಥರ ಆಗ್ತಾನೇ ಇರುತ್ತೆ, ಆಗ್ತಾನೇ ಇರುತ್ತೆ.
ಬಸ್ನವ್ರ ತಪ್ಪು, ಲಾರಿಯವ್ರ ತಪ್ಪು ಅಲ್ಲ, ಫಸ್ಟ್ ನಮ್ಮ ದೇಶದ ಪ್ರಧಾನಿಗಳದ್ದು, ಮಂತ್ರಿಗಳದ್ದೇ ತಪ್ಪು. ಈ ಸರಾಯಿಗೆ ಬಂದ್ ಮಾಡಬೇಕು.